ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ವರ್ತನೆಯನ್ನ ಅರ್ಥ ಮಾಡ್ಕೊಳ್ಳೋದು ಬಹಳ ಕಷ್ಟ. ಒಂದು ರೀತಿಯಲ್ಲಿ ಮಿತಿಮೀರಿದ ವರ್ತನೆ, ಹುಚ್ಚಾಟ, ಅತಿರೇಕದ ವರ್ತನೆ ಎನ್ನುವಂಥ ಪದವನ್ನ ನಾವು ಆರಾಮಾಗಿ ಬಳಸಬಹುದು. ನಿನ್ನೆ ಒಂದು ಪ್ರಮುಖವಾದಂಥ ಬೆಳವಣಿಗೆ ಆಯಿತು. ಪ್ರಧಾನಿ ನರೇಂದ್ರ ಮೋದಿ ಡೊನಾಲ್ಡ್ ಟ್ರಂಪ್ ಜೊತೆಗೆ ಫೋನ್ನಲ್ಲಿ 35 ನಿಮಿಷಗಳ ಕಾಲ ಸಂಭಾಷಣೆಯನ್ನು ನಡೆಸಿದ್ರು. ಅದಾದ ಬಳಿಕ ಬಂದಂತ ಸುದ್ದಿ ಏನಪ್ಪಾ ಅಂದ್ರೆ, ಈ ಹಿಂದೆ ಒಂದು ವಿಚಾರ ತೀವ್ರವಾದಂಥ ಚರ್ಚೆಗೆ ಗ್ರಾಸವಾಗಿತ್ತು. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಕದನ ವಿರಾಮವನ್ನು ಘೋಷಣೆ ಮಾಡಲಾಗಿತ್ತಲ್ಲ, ಡೊನಾಲ್ಡ್ ಟ್ರಂಪ್ ಟ್ವೀಟ್ ಮಾಡಿದ ಬಳಿಕ ಕದನ ವಿರಾಮ ಘೋಷಣೆ ಆಗಿತ್ತು. ಆಗ ದೇಶಾದ್ಯಂತ ತೀವ್ರ ಆಕ್ರೋಶವೂ ಕೂಡ ವ್ಯಕ್ತವಾಗಿತ್ತು. ಅದರಲ್ಲೂ ಕೂಡ ಅಮೆರಿಕದ ಅಧ್ಯಕ್ಷರ ಮಾತನ್ನ ಯಾಕೆ ಕೇಳಬೇಕು, ಭಾರತ ಮತ್ತು ಪಾಕಿಸ್ತಾನದ ವಿಚಾರದಲ್ಲಿ ಮೂರನೇ ದೇಶ ಮೂಗು ತೂರಿಸೋದಕ್ಕೆ ಯಾಕೆ ಅವಕಾಶವನ್ನು ಮಾಡಿಕೊಡಬೇಕು ಅಂತ ಸಾಕಷ್ಟು ಮಂದಿ ಟೀಕೆಯನ್ನ ಮಾಡಿದ್ರು. ಆದರೆ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿವರೆಗೂ ಕೂಡ ಪ್ರಧಾನಿ ನರೇಂದ್ರ ಮೋದಿ ಕ್ಲಾರಿಟಿಯನ್ನು ಕೊಟ್ಟಿರಲಿಲ್ಲ, ಆ ಮಾತು ಕೂಡ ಆಡಿರಲಿಲ್ಲ. ಆದರೆ ನಿನ್ನೆ ಪ್ರಪ್ರಥಮ ಬಾರಿಗೆ ಒಂದು ಸ್ಪಷ್ಟನೆ ಬಂದಿತ್ತು. ಡೊನಾಲ್ಡ್ ಟ್ರಂಪ್ ಜೊತೆಗಿನ ಮಾತುಕತೆಯಲ್ಲಿ ಡೊನಾಲ್ಡ್ ಟ್ರಂಪ್ಗೆ ಪ್ರಧಾನಿ ನರೇಂದ್ರ ಮೋದಿ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಯುದ್ಧ ನಿಲ್ಲಿಸಿದ್ದು ನೀವಲ್ಲ, ಹಾಗೆ ಮೂರನೇ ದೇಶ ನಮ್ಮ ನಡುವೆ ಎಂಟ್ರಿ ಆಗೋದನ್ನು ಕೂಡ ನಾವು ಸಹಿಸಿಕೊಳ್ಳೋದಿಲ್ಲ, ಪಾಕಿಸ್ತಾನ ಬೇಡಿಕೊಂಡಂತಹ ಕಾರಣಕ್ಕಾಗಿ ನಾವು ಕದನ ವಿರಾಮವನ್ನು ಘೋಷಣೆ ಮಾಡಿದ್ವಿ ಎನ್ನುವಂಥ ಕ್ಲಾರಿಟಿಯನ್ನ ಟ್ರಂಪ್ಗೆ ಕೊಟ್ಟರು ಎನ್ನುವಂಥ ಸುದ್ದಿ ಬಂತು. ಭಾರತದ ಮಾಧ್ಯಮಗಳಲ್ಲಿ, ಅಂತಾರಾಷ್ಟ್ರೀಯ ಮಾಧ್ಯಮಗಳಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಈ ವಿಚಾರ ಸಿಕ್ಕಾಪಟ್ಟೆ ಸುದ್ದಿಯನ್ನ ಮಾಡ್ತು. ಬಹುತೇಕರು ಆ ಸಂದರ್ಭದಲ್ಲಿ ಅಂದ್ಕೊಂಡಿದ್ದು ಈ ಚರ್ಚೆ ನಡೀತಾ ಇತ್ತು ಇಲ್ಲಿವರೆಗೆ ಡೊನಾಲ್ಡ್ ಟ್ರಂಪ್ ಮಧ್ಯಪ್ರವೇಶಕ್ಕೆ ಸಂಬಂಧಪಟ್ಟ ಹಾಗೆ. ಅಲ್ಲಿಗೆ ಫುಲ್ ಸ್ಟಾಪ್ ಬಿತ್ತು, ಬ್ರೇಕ್ ಬಿತ್ತು, ಇನ್ಮೇಲೆ ಆ ವಿಚಾರ ಚರ್ಚೆ ಆಗೋದಿಲ್ಲ, ಡೊನಾಲ್ಡ್ ಟ್ರಂಪ್ ಕೂಡ ಅದನ್ನು ಪುನರುಚ್ಚರಿಸೋದಿಲ್ಲ ಅಂತ ಹೇಳಿ. ಆದರೆ ಎಲ್ಲರ ನಿರೀಕ್ಷೆಯೂ ಕೂಡ ಉಲ್ಟಾ ಪಲ್ಟಾ ಆಯಿತು. ಈ ಸುದ್ದಿ ಬಂದೊಂದು ಸ್ವಲ್ಪ ಹೊತ್ತಾಗಿಲ್ಲ, ಬರೋಬ್ಬರಿ 15ನೇ ಬಾರಿಗೆ ಡೊನಾಲ್ಡ್ ಟ್ರಂಪ್ ಅದೇ ವಿಚಾರವನ್ನು ಪುನರುಚ್ಚರಿಸಿದ್ದಾರೆ. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ನಿಲ್ಲಿಸಿದ್ದು ನಾನೇ, ಕದನ ವಿರಾಮ ಘೋಷಣೆಗೆ ನಾನೇ ಕಾರಣೀಕರ್ತ ಅಂತ ಹೇಳಿ. ಈಗ ಡೊನಾಲ್ಡ್ ಟ್ರಂಪ್ರ ಈ ವರ್ತನೆಯನ್ನ ಯಾರಿಗೂ ಕೂಡ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಿಲ್ಲ. ಇದನ್ನು ಅತಿರೇಕ ಅನ್ನಬೇಕಾ, ಹುಚ್ಚಾಟ ಅನ್ನಬೇಕಾ, ಅಥವಾ ಏನನ್ನಬೇಕು ಯಾರಿಗೂ ಕೂಡ ಗೊತ್ತಾಗ್ತಿಲ್ಲ. ಇದ್ರ ನಡುವೆ ನಿನ್ನೆ ಸಾಕಷ್ಟು ಪ್ರಮುಖ ಬೆಳವಣಿಗೆ ಆಗಿದೆ. ಭಾರತದ ಪರಮಶತ್ರು ಪಹಲ್ಗಾಮ್ ದಾಳಿಯ ಸಂಚುಕೋರ ಆಸಿಮ್ ಮುನೀರ್ಗೆ ಕೂಡ ಡೊನಾಲ್ಡ್ ಟ್ರಂಪ್ ಔತಣಕೂಟವನ್ನ ಆಯೋಜನೆ ಮಾಡಿದ್ರು. ಈ ಕಾರಣಕ್ಕಾಗಿ ಪಾಕಿಸ್ತಾನದಲ್ಲಿ ಈ ವಿಚಾರವನ್ನು ಸಂಭ್ರಮಿಸಲಾಗ್ತಾ ಇದೆ. ಪಾಕಿಸ್ತಾನದ ಪತ್ರಿಕೆಗಳಲ್ಲಿ ಇದು ಪಾಕಿಸ್ತಾನಕ್ಕೆ ಸಿಕ್ಕಂತ ಅತಿ ದೊಡ್ಡ ರಾಜತಾಂತ್ರಿಕ ಗೆಲುವು ಎನ್ನುವ ರೀತಿಯಲ್ಲಿ ಬಣ್ಣಿಸಲಾಗ್ತಾ ಇದೆ. ನಮ್ಮಲ್ಲಿ ಸಹಜವಾಗಿ ವಿಪಕ್ಷಗಳು ಈ ವಿಚಾರ ಸಂಬಂಧಪಟ್ಟಾಗ ಆಕ್ರೋಶವನ್ನು ಹೊರಹಾಕ್ತಿದ್ದಾವೆ, ಇದು ಭಾರತದ ರಾಜತಾಂತ್ರಿಕವಾದಂಥ ಸೋಲು ಅಂತ. ಒಟ್ಟಾರೆ ಹಾಗಾದ್ರೆ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ ಒಂದೊಂದಾಗಿ ಗಮನಿಸ್ತಾ ಹೋಗೋಣ. ಮೊದಲು ಬಂದಂತ ಸುದ್ದಿ ಏನಪ್ಪಾ ಅಂದ್ರೆ, ಪಾಕಿಸ್ತಾನದ ಸೇನಾ ಮುಖ್ಯಸ್ಥ, ಹಾಗೆ ಆತನಿಗೆ ಈಗ ಅಲ್ಲಿ ಪ್ರಮೋಷನ್ ಕೂಡ ಸಿಕ್ಕಿದೆ, ಫೀಲ್ಡ್ ಮಾರ್ಷಲ್ ಆಸಿಮ್ ಮುನೀರ್. ಈ ಪಹಲ್ಗಾಮ್ ದಾಳಿಗೆ ಮೂಲ ಕಾರಣೀಕರ್ತ ಆತನೇ, ಅಷ್ಟು ಜನ ಬಲಿಯಾಗೋದಕ್ಕೆ ಆತನೇ ಕಾರಣೀಕರ್ತ. ಹಾಗೆ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಒಂದಷ್ಟು ದಿನಗಳ ಕಾಲ ಘರ್ಷಣೆ ನಡೆಯೋದಕ್ಕೂ ಕೂಡ ಮೂಲ ಕಾರಣೀಕರ್ತ ಈ ಆಸಿಮ್ ಮುನೀರ್. ಈ ಆಸಿಮ್ ಮುನೀರ್ನನ್ನ ಅಮೆರಿಕದ ಸೇನಾ ಪರೇಡ್ಗೆ ಆಹ್ವಾನಿಸಲಾಗಿದೆ ಎನ್ನುವಂತ ಸುದ್ದಿ ಬರುತ್ತೆ. ಸಹಜವಾಗಿ ಭಾರತದಲ್ಲಿ ಒಂದು ಆತಂಕ ಅಥವಾ ಕಳವಳ ಸೃಷ್ಟಿಯಾಯಿತು, ಮಾಧ್ಯಮಗಳಲ್ಲೂ ಕೂಡ ವಿಪರೀತ ಸುದ್ದಿ ಆಗೋದಕ್ಕೆ ಶುರುವಾಯಿತು. ತಕ್ಷಣ ಅಮೆರಿಕದ ಕಡೆಯಿಂದ ಒಂದು ಕ್ಲಾರಿಟಿ ಬರುತ್ತೆ, ಇಲ್ಲ ನಾವು ಪರೇಡ್ಗೆ ಆಹ್ವಾನವನ್ನ ಕೊಟ್ಟಿಲ್ಲ ಅಂತ. ಅದಾದ ಬಳಿಕ ಬಂದಂತ ಸುದ್ದಿ ಏನಪ್ಪಾ ಅಂದ್ರೆ, ಈ ಆಸಿಮ್ ಮುನೀರ್ಗೆ ಅಮೆರಿಕದಲ್ಲಿ ಔತಣಕೂಟವನ್ನ ಏರ್ಪಡಿಸಲಾಗಿದೆ, ಅಲ್ಲಿನ ವೈಟ್ ಹೌಸ್ಗೆ ಡೊನಾಲ್ಡ್ ಟ್ರಂಪ್ ಮುನೀರನ್ನ ಆಹ್ವಾನಿಸಿದ್ದಾರೆ ಎನ್ನುವಂತ ಸುದ್ದಿ ಬರುತ್ತೆ. ಆ ಸುದ್ದಿಗೆ ಸಂಬಂಧಪಟ್ಟ ಹಾಗೆ ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇತ್ತು. ಯಾಕಂದ್ರೆ ಅಮೆರಿಕ ಬೇರೆ ಬೇರೆ ಸಂದರ್ಭದಲ್ಲಿ ನಾವು ಭಾರತ ಪರವಾಗಿದ್ದೇವೆ ಎನ್ನುವಂತ ಮಾತನ್ನ ಹೇಳುತ್ತೆ, ನರೇಂದ್ರ ಮೋದಿ ಜೊತೆಗೆ ನನಗೆ ಉತ್ತಮ ಸ್ನೇಹ ಇದೆ ಎನ್ನುವಂಥ ಮಾತನ್ನ ಡೊನಾಲ್ಡ್ ಟ್ರಂಪ್ ಹೇಳ್ತಿದ್ದಾರೆ. ಹೀಗಿರುವಂತಹ ಸಂದರ್ಭದಲ್ಲಿ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಕದನಾಗಿ ಸ್ವಲ್ಪ ದಿನಗಳ ಆಗಿದೆ ಅಷ್ಟೇ. ಎಲ್ಲದಕ್ಕೂ ಕೂಡ ಕಾರಣ ಆಸಿಮ್ ಮುನೀರ್ ಅನ್ನೋದು ಇಡೀ ಜಗತ್ತಿಗೆ ಗೊತ್ತಿರುವಂತಹ ವಿಚಾರ. ಅಷ್ಟು ಮಾತ್ರ ಅಲ್ಲ, ಭಯೋತ್ಪಾದಕರನ್ನ ಬೆಳೆಸಿ ಭಯೋತ್ಪಾದಕರನ್ನ ಚೂ ಬಿಡೋದು ಎಲ್ಲವನ್ನೂ ಕೂಡ ಮಾಡ್ತಿರೋದು ಈ ಆಸಿಮ್ ಮುನೀರ್. ಇವತ್ತು ಆತ ಭಾರತಕ್ಕೆ ಶತ್ರು ಆಗಿರಬಹುದು, ನಾಳೆ ಆತ ಇನ್ನು ಯಾವ ದೇಶದ ವಿರುದ್ಧ ಭಯೋತ್ಪಾದಕರನ್ನ ಚೂ ಬಿಡ್ತಾನೆ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಯಾವತ್ತಿಗೂ ಕೂಡ ಈ ಆಸಿಮ್ ಮುನೀರ್ ಇಡೀ ವಿಶ್ವಕ್ಕೆ ಕಂಟಕ ಎನ್ನುವಂಥ ಮಾತುಗಳನ್ನು ಕೂಡ ಕೇಳಿ ಬರ್ತಾ ಇತ್ತು. ಹೀಗಿರುವಂತಹ ಸಂದರ್ಭದಲ್ಲೇ ಡೊನಾಲ್ಡ್ ಟ್ರಂಪ್ ವೈಟ್ ಹೌಸ್ಗೆ ಇನ್ವೈಟ್ ಮಾಡಿದ್ದು ಸಹಜವಾಗಿ ಎಲ್ಲರ ಅಚ್ಚರಿಗೂ ಕೂಡ ಕಾರಣ ಆಗಿತ್ತು. ಅದರ ನಡುವೆ ಒಂದಷ್ಟು ಬೆಳವಣಿಗೆ ಆಗಿಯೇ ಬಿಡ್ತು. ಆಸಿಮ್ ಮುನೀರ್ ಅಮೆರಿಕಾಗೆ ಎಂಟ್ರಿ ಕೊಡ್ತಾನೆ. ಆತ ವಾಷಿಂಗ್ಟನ್ DCಯ ಒಂದು ಹೋಟೆಲ್ಗೆ ಬರ್ತಾ ಇದ್ದ ಹಾಗೆ ಸ್ವತಃ ಪಾಕಿಸ್ತಾನಿಯರಿಂದಲೇ ಅದಕ್ಕೆ ಸಂಬಂಧಪಟ್ಟ ಆಕ್ರೋಶ ವ್ಯಕ್ತವಾಗುತ್ತೆ. ಮಾಸ್ ಮರ್ಡರ್ ಅಂತ ಹೇಳಿ ಜನ ಸಿಟ್ಟಿನಿಂದ ತಮ್ಮ ಘೋಷಣೆಯನ್ನು ಕೂಗೋದಕ್ಕೆ ಶುರು ಮಾಡ್ಕೊಳ್ತಾರೆ. ಒಬ್ಬ ನೀಚ, ಒಬ್ಬ ಹೇಡಿ, ಸಾಕಷ್ಟು ಜನರ ನರಮೇಧಕ್ಕೆ ಕಾರಣ ಆಗಿದ್ದವನು ಅಂತ ಹೇಳಿ ಚೀ ಥೂ ಅಂತ ಆತನಿಗೆ ಉಗಿತಾರೆ. ಅದರ ನಡುವೆಯೂ ಕೂಡ ಆಸಿಮ್ ಮುನೀರ್ ಸೀದಾ ಅಮೆರಿಕಾಗೆ ಎಂಟ್ರಿ ಕೊಡ್ತಾನೆ. ಎಂಟ್ರಿ ಕೊಡ್ತಾ ಇದ್ದ ಹಾಗೆ ಅಮೆರಿಕದ ನೆಲದಲ್ಲಿಯೇ ನಿಂತು ಆತ ಭಾರತದ ವಿರುದ್ಧ ಗುಡುಗುವಂತ ಕೆಲಸವನ್ನ ಮಾಡ್ತಾನೆ. ನೋಡಿ ಎಂತೆಂಥವ್ರು ಇರ್ತಾರೆ ಅಂತ ಆತ ಹೇಳಿದ್ದು, ಕಾಶ್ಮೀರ ಪಾಕಿಸ್ತಾನದ ಜೀವಾಳ, ಹಾಗೆ ಭಾರತದ ವಿರುದ್ಧ ನಾವು ಜಯ ಸಾಧಿಸಿದ್ದೇವೆ ಎನ್ನುವಂತ ಮಾತನ್ನ ಆತ ಮತ್ತೆ ಮತ್ತೆ ಅಮೆರಿಕದಲ್ಲಿ ಹೇಳ್ತಾನೆ. ಅದಾದ ಬಳಿಕ ಔತಣಕೂಟವನ್ನು ಕೂಡ ಆಯೋಜನೆ ಮಾಡಲಾಗುತ್ತೆ. ಅದಕ್ಕೂ ಮುನ್ನ ಪ್ರಧಾನಿ ನರೇಂದ್ರ ಮೋದಿ ಅಂದ್ರೆ ಔತಣಕೂಟಕ್ಕೂ ಸ್ವಲ್ಪ ಸಮಯ ಇರುವಂತಹ ಸಂದರ್ಭದಲ್ಲಿ ಡೊನಾಲ್ಡ್ ಟ್ರಂಪ್ ಜೊತೆಗೆ ಮಾತಾಡ್ತಾರೆ. ಕೆನಡಾಗೆ G7 ಶೃಂಗಸಭೆಗೆ ಅಂತ ಹೋಗಿದ್ರು. ಡೊನಾಲ್ಡ್ ಟ್ರಂಪ್ರನ್ನ ಅಲ್ಲಿ ಭೇಟಿ ಆಗಬೇಕಿತ್ತು, ಆದರೆ ಟ್ರಂಪ್ ಆ ಸಭೆಯಿಂದ ಮೊದಲೇ ನಿರ್ಗಮಿಸಿದ್ರು. ಹೀಗಾಗಿ ಟ್ರಂಪ್ ಮತ್ತೆ ಮೋದಿ ಭೇಟಿ ಸಾಧ್ಯ ಆಗಿಲ್ಲ. ಹೀಗಾಗಿ ಕೆನಡಾದಿಂದ ವಾಪಸ್ ಬರುವ ಸಂದರ್ಭದಲ್ಲಿ ಡೊನಾಲ್ಡ್ ಟ್ರಂಪ್ ಹಾಗೆ ನರೇಂದ್ರ ಮೋದಿ ಪರಸ್ಪರ ಮಾತುಕತೆ ಆಡಿರ್ತಾರೆ. ನಾನು ಆರಂಭದಲ್ಲಿ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡಿದ್ನಲ್ಲ, ಅದನ್ನೇ ಪ್ರಧಾನಿ ನರೇಂದ್ರ ಮೋದಿ ಟ್ರಂಪ್ ಬಳಿ ಹೇಳ್ತಾರೆ, ಯಾರು ಕೂಡ ಮಧ್ಯಸ್ಥಿಕೆಯನ್ನು ವಹಿಸಿಕೊಳ್ಳೋದು ನಾವು ಸಹಿಸೋದಿಲ್ಲ ಅಂತ ಹೇಳಿ. ಹಾಗೆ ಟ್ರಂಪ್ ಅಮೆರಿಕಾಗೆ ಆಹ್ವಾನಿಸ್ತಾರಂತೆ, ಅದನ್ನು ಕೂಡ ನರೇಂದ್ರ ಮೋದಿ ತಿರಸ್ಕರಿಸ್ತಾರೆ, ಯಾಕಂದ್ರೆ ಬೇರೆ ಬೇರೆ ಒಂದಷ್ಟು ಕೆಲಸದ ಒತ್ತಡ ಇರುವಂತಹ ಕಾರಣಕ್ಕಾಗಿ ಅಂತ ಹೇಳಿ. ಜೊತೆಗೆ ಭಾರತಕ್ಕೆ ಕ್ವಾಡ್ ಶೃಂಗಸಭೆಗೆ ಬನ್ನಿ ಅಂತ ಟ್ರಂಪ್ಗೆ ಆಹ್ವಾನಿಸ್ತಾರಂತೆ. ಟ್ರಂಪ್ ಭಾರತಕ್ಕೆ ಬರೋದಕ್ಕೆ ಒಪ್ಪಿಗೆಯನ್ನು ಕೂಡ ಸೂಚಿಸ್ತಾರಂತೆ. ಲಾಸ್ಟ್ ಬಂದಿದ್ದು 2020ರ ಸಂದರ್ಭದಲ್ಲಿ, ಅದಾದ ಬಳಿಕ ಬಂದಿರಲಿಲ್ಲ ಟ್ರಂಪ್. ಹೀಗಾಗಿ ಟ್ರಂಪ್ಗೆ ಆಹ್ವಾನಿಸ್ತಾರೆ, ಅವರು ಕೂಡ ಒಪ್ಕೊಳ್ತಾರೆ ಅಂತೆ. ಈ ರೀತಿಯ ಒಂದಷ್ಟು ಸುದ್ದಿಯೆಲ್ಲವೂ ಕೂಡ ಬರುತ್ತೆ. ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಶ್ರಿ ಕೂಡ ಇದಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲಾರಿಟಿಯನ್ನು ಕೊಡ್ತಾರೆ. ಎಲ್ಲ ಕಡೆಗಳಲ್ಲೂ ಕೂಡ ಇದೇ ಸುದ್ದಿ ಸದ್ದು ಮಾಡ್ತಾ ಇರುತ್ತೆ. ಇದರ ನಡುವೆ ಔತಣಕೂಟ ಕೂಡ ನಡೆಯುತ್ತೆ. ರಾತ್ರಿ 10:30 ಸುಮಾರಿಗೆ ವೈಟ್ ಹೌಸ್ ಕ್ಯಾಬಿನೆಟ್ ರೂಮ್ನಲ್ಲಿ ಆಸಿಮ್ ಮುನೀರ್ಗೆ ಡೊನಾಲ್ಡ್ ಟ್ರಂಪ್ ಔತಣಕೂಟವನ್ನು ಆಯೋಜನೆ ಮಾಡ್ತಾರೆ. ಭರ್ಜರಿಯಾದಂಥ ಔತಣಕೂಟ, ಒಂದಷ್ಟು ಹೊತ್ತುಗಳ ಕಾಲ ಇಬ್ಬರು ಮಾತುಕತೆಯನ್ನು ಕೂಡ ನಡೆಸ್ತಾರೆ. ಅಮೆರಿಕ ಅಧ್ಯಕ್ಷರು ಇಲ್ಲಿಯವರೆಗೆ ಪಾಕಿಸ್ತಾನದ ಸೇನಾ ಮುಖ್ಯಸ್ಥರನ್ನ ಔತಣಕೂಟಕ್ಕೆ ಆಹ್ವಾನಿಸಿರಲಿಲ್ಲ. ಅಲ್ಲಿನ ಅಧ್ಯಕ್ಷರನ್ನು ಅಥವಾ ಪ್ರಮುಖ ಸ್ಥಾನದಲ್ಲಿರುವಂತವ್ರನ್ನ ಆಹ್ವಾನಿಸ್ತಾ ಇದ್ರು, ಆದರೆ ಸೇನಾ ಮುಖ್ಯಸ್ಥರನ್ನ ಆಹ್ವಾನಿಸಿರಲಿಲ್ಲ. ಆದರೆ ಅದೆಲ್ಲವನ್ನು ಕೂಡ ಬ್ರೇಕ್ ಮಾಡಿ ಡೊನಾಲ್ಡ್ ಟ್ರಂಪ್ ಸೇನಾ ಮುಖ್ಯಸ್ಥರನ್ನ ಆಹ್ವಾನಿಸ್ತಾರೆ. ಅದಾದ ಬಳಿಕ ಆಸಿಮ್ ಮುನೀರನ್ನ ಹಾಡಿ ಹೊಗಳುವಂತ ಕೆಲಸವನ್ನು ಡೊನಾಲ್ಡ್ ಟ್ರಂಪ್ ಮಾಡ್ತಾರೆ. ಪಾಕಿಸ್ತಾನದ ಪ್ರಭಾವಿ ವ್ಯಕ್ತಿ, ಪಾಕಿಸ್ತಾನದ ಪ್ರಮುಖ ವ್ಯಕ್ತಿ ಎನ್ನುವ ರೀತಿಯಲ್ಲಿ, ಜೊತೆಗೆ I love Pakistan ಎನ್ನುವಂತ ಮಾತನ್ನ ಡೊನಾಲ್ಡ್ ಟ್ರಂಪ್ ಹೇಳ್ತಾರೆ. ಮೋದಿ ಬಗ್ಗೆನೂ ಕೂಡ ಗುಣಗಾನ ಮಾಡಿ ಮತ್ತೊಂದು ಕಡೆಯಿಂದ I love Pakistan ಅನ್ನೋದನ್ನ ಒತ್ತಿ ಒತ್ತಿ ಡೊನಾಲ್ಡ್ ಟ್ರಂಪ್ ಹೇಳುವಂತ ಕೆಲಸವನ್ನ ಮಾಡ್ತಾರೆ. ಜೊತೆಗೆ ಅದೇ ಸಂದರ್ಭದಲ್ಲಿ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ನಿಲ್ಲಿಸಿದ್ದು ನಾನೇ ಎನ್ನುವಂತ ಮಾತನ್ನ ಮತ್ತೊಮ್ಮೆ ಪುನರುಚ್ಚರಿಸ್ತಾರೆ ಡೊನಾಲ್ಡ್ ಟ್ರಂಪ್. ಅದು ಏನಾಗಿದೆಯೋ ಗೊತ್ತಿಲ್ಲ, ಹುಚ್ಚುತನವೋ ವಿಚಿತ್ರವಾದಂಥ ವರ್ತನೆ ಅನ್ಬೇಕು ಏನೋ ಗೊತ್ತಿಲ್ಲ, ಇಷ್ಟೆಲ್ಲ ಹೇಳಿ ಆಯಿತು. ಅದಾದ ಬಳಿಕ ಮುನೀರ್ ಕಡೆಯಿಂದ ಒಂದು ಸ್ಟೇಟ್ಮೆಂಟ್ ಬರುತ್ತೆ, ಡೊನಾಲ್ಡ್ ಟ್ರಂಪ್ಗೆ ನೊಬೆಲ್ ಶಾಂತಿ ಪ್ರಶಸ್ತಿಯನ್ನ ಕೊಡಬೇಕು, ನಾವು ನಾಮನಿರ್ದೇಶನವನ್ನ ಮಾಡ್ತೀವಿ ಎನ್ನುವ ರೀತಿಯಲ್ಲೂ ಕೂಡ ಮುನೀರ್ ಹೇಳ್ತಾನೆ. ಅಂದ್ರೆ ಮುನೀರ್ನ ಮಾತಿನ ಅರ್ಥ ಏನಪ್ಪಾ ಅಂದ್ರೆ, ಹೌದು, ಭಾರತ ಮತ್ತು ಪಾಕಿಸ್ತಾನ ಎರಡು ಕೂಡ ಪರಮಾಣುಗಳನ್ನು ಹೊಂದಿರುವಂತಹ ದೊಡ್ಡ ರಾಷ್ಟ್ರಗಳು, ಇವುಗಳ ನಡುವೆ ಅಂಥದ್ದೊಂದು ಯುದ್ಧವನ್ನು ತಪ್ಪಿಸಿದ್ದು ಡೊನಾಲ್ಡ್ ಟ್ರಂಪ್. ಹೀಗಾಗಿ ನೊಬೆಲ್ ಶಾಂತಿ ಪ್ರಶಸ್ತಿಗೆ ಅರ್ಹ ಎನ್ನುವಂಥ ಮಾತನ್ನ ಮುನೀರ್ ಕೂಡ ಹೇಳ್ತಾನೆ. ಒಟ್ಟಾರೆಯಾಗಿ ಪಾಕಿಸ್ತಾನದಲ್ಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಂಭ್ರಮಿಸಲಾಗ್ತಾ ಇದೆ, ಭಾರತದಲ್ಲಿ ಸಹಜವಾಗಿ ಕಳವಳ ವ್ಯಕ್ತವಾಗ್ತಾ ಇದೆ. ಒಂದು ಡೊನಾಲ್ಡ್ ಟ್ರಂಪ್ ನಡೆಗೆ ಸಂಬಂಧಪಟ್ಟ ಹಾಗೆ ಪದೇ ಪದೇ ಯುದ್ಧ ನಿಲ್ಲಿಸಿದ್ದು ನಾನೇ ಅನ್ನುವಂಥ ಮಾತನ್ನು ಹೇಳ್ತಿರುವ ಕಾರಣಕ್ಕಾಗಿ ಆಸಿಮ್ ಮುನೀರ್ಗೆ ಔತಣಕೂಟ ಆಯೋಜನೆ ಮಾಡಿದ್ದು, ಅದೇ ಸಂದರ್ಭದಲ್ಲಿ ಪಾಕಿಸ್ತಾನವನ್ನು ಹಾಡಿ ಹೊಗಳಿದ್ದು, I love Pakistan ಅಂದಿದ್ದು, ಇಂಥದ್ದೆಲ್ಲವೂ ಕೂಡ ಇದೀಗ ಬಹಳ ಚರ್ಚೆಯಲ್ಲಿದೆ. ನೋಡಿ, ಪಾಕಿಸ್ತಾನದ ದುರಂತ ಏನಪ್ಪಾ ಅಂದ್ರೆ ಅಲ್ಲಿ ಸೇನಾ ಮುಖ್ಯಸ್ಥ ಎಲ್ಲರನ್ನೂ ಕೂಡ ಓವರ್ಟೇಕ್ ಮಾಡ್ಕೊಂಡು ಹೋಗಿ ಆಯ್ತು. ಅಲ್ಲಿ ಅಂದ್ರೆ ಸೇನೆಯೇ ದೇಶವನ್ನ ಆಳ್ತಿದೆ ಅನ್ನೋದು ಈ ಮೂಲಕ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇಷ್ಟೆಲ್ಲ ಆಯ್ತು. ಈಗ ಒಂದೊಂದಾಗಿ ರಹಸ್ಯಗಳೆಲ್ಲವೂ ಕೂಡ ಹೊರಗಡೆ ಬರ್ತಾ ಇದೆ. ಈ ಆಸಿಮ್ ಮುನೀರ್ನನ್ನ ಯಾಕೆ ಡೊನಾಲ್ಡ್ ಟ್ರಂಪ್ ಭೇಟಿಯಾಗಿದ್ದು ಅಂತ. ಆಸಿಮ್ ಮುನೀರ್ ಬಗ್ಗೆ ಪಾಕಿಸ್ತಾನದಲ್ಲೇ ಒಂದಷ್ಟು ಕಡೆಯಿಂದ ಆಕ್ರೋಶ ಇದೆ, ಭಾರತ ಕಡೆಯಿಂದಂತೂ ತೀವ್ರವಾದಂತಹ ಆಕ್ರೋಶ ಇದೆ. ಜೊತೆಗೆ ಭಯೋತ್ಪಾದಕರನ್ನ ಬೆಳೆಸ್ತಾ ಇರೋನು ಅವನೇ ಅನ್ನೋದು ಇಡೀ ಜಗತ್ತಿಗೆ ಗೊತ್ತಿರುವಂಥ ವಿಚಾರ. ಆದರೂ ಕೂಡ ಡೊನಾಲ್ಡ್ ಟ್ರಂಪ್ ಆಸಿಮ್ ಮುನೀರ್ನನ್ನ ಯಾಕೆ ಔತಣಕೂಟಕ್ಕೆ ಆಯೋಜನೆ ಮಾಡಿದ್ದು ಅಂತೇಳಿ ಈಗ ಆ ರಹಸ್ಯ ಬಯಲಾಗ್ತದೆ. ಅದರ ಕಾರಣ ಏನಪ್ಪ ಅಂದ್ರೆ, ಸದ್ಯ ಇರಾನ್ ಮತ್ತು ಇಸ್ರೇಲ್ ನಡುವೆ ಸಂಘರ್ಷ ನಡೀತಾ ಇದೆ. ಅಮೆರಿಕ ಇಸ್ರೇಲ್ ಜೊತೆಗೆ ನಿಂತ್ಕೊಂಡಿದೆ. ಯಾವ ಸಂದರ್ಭದಲ್ಲಿ ಅಮೆರಿಕ ಬೇಕಾದ್ರೂ ಇರಾನ್ ಮೇಲೆ ದಾಳಿ ಮಾಡಬಹುದು ಎನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಡೊನಾಲ್ಡ್ ಟ್ರಂಪ್ ಮಾತಿಗೆ ಇರಾನ್ ತಲೆ ಕೆಡಿಸ್ಕೊಳ್ತಾ ಇಲ್ಲ, ಅವರು ಕೂಡ ಒಂದು ರೀತಿಯಲ್ಲಿ ಕೌಂಟರ್ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಈ ಆಸಿಮ್ ಮುನೀರ್ನನ್ನ ಕರೆಸಿಕೊಂಡಿರುವಂತಹ ಕಾರಣ ಏನಪ್ಪಾ ಅಂದ್ರೆ, ಸದ್ಯ ಅಣ್ವಸ್ತ್ರವನ್ನ ಹೊಂದಿರುವಂತಹ ಒಂದೇ ಒಂದು ಮುಸ್ಲಿಂ ರಾಷ್ಟ್ರ ಅಂದ್ರೆ ಅದು ಪಾಕಿಸ್ತಾನ. ಪಾಕಿಸ್ತಾನ ಈಗಾಗಲೇ ಮತ್ತೆ ಮತ್ತೆ ಹೇಳ್ತಾ ಇದೆ, ನಾವು ಇರಾನ್ ಬೆಂಬಲಕ್ಕೆ ಇದ್ದೇವೆ ಅಂತ ಹೇಳಿ. ಹಾಗೆ ಇರಾನ್ ಕಡೆಯಿಂದಲೂ ಕೂಡ ಒಂದು ಸ್ಟೇಟ್ಮೆಂಟ್ ಬಂದಿತ್ತು, ನಮ್ಮ ಪರವಾಗಿ ಪಾಕಿಸ್ತಾನ ಇಸ್ರೇಲ್ ಮೇಲೆ ಅಣ್ವಸ್ತ್ರವನ್ನ ಪ್ರಯೋಗ ಮಾಡಲಿದೆ ಅಂತ ಹೇಳಿ. ಹೀಗಾಗಿ ಡೊನಾಲ್ಡ್ ಟ್ರಂಪ್ ಇದೀಗ ಪಾಕಿಸ್ತಾನವನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತ ಕೆಲಸ ಅಥವಾ ತನ್ನ ಬುಟ್ಟಿಗೆ ಹಾಕಿಕೊಳ್ಳುವಂತ ಕೆಲಸವನ್ನ ಮಾಡ್ತಾ ಇದೆ. ಅಂದ್ರೆ ಈ ಸಂಘರ್ಷ ನಡೆಯುವಂತ ಸಂದರ್ಭದಲ್ಲಿ ಪಾಕಿಸ್ತಾನದ ಸೇನಾ ಮುಖ್ಯಸ್ಥರನ್ನ ಭೇಟಿಯಾದ್ರೆ ಮುಸ್ಲಿಂ ರಾಷ್ಟ್ರಗಳಿಗೆ ಒಂದು ಸಂದೇಶ ರವಾನೆ ಆಗುತ್ತೆ. ಹಾಗೆ ಮುಸ್ಲಿಂ ರಾಷ್ಟ್ರಗಳ ಜೊತೆಗೆ ನನ್ನ ಜೊತೆ ಸ್ನೇಹ ಚೆನ್ನಾಗಿದೆ, ಅವ್ರು ಯಾರು ಕೂಡ ಇರಾನ್ ಜೊತೆಗೆ ನಿಲ್ಲೋದಿಲ್ಲ ಎನ್ನುವಂತ ಸಂದೇಶವನ್ನು ರವಾನೆ ಮಾಡಬೇಕಾಗಿತ್ತು. ಜೊತೆಗೆ ಪಾಕಿಸ್ತಾನದ ನಡುವೆ ಗಡಿ ಹಂಚಿಕೆ ಆಗಿದೆ. ಹೆಚ್ಚು ಕಡಿಮೆ 1000 ಕಿಲೋಮೀಟರ್ ಗಡಿ ಹಂಚಿಕೆ ಆಗಿದೆ. ಇರಾನ್ ಮೇಲೆ ಅಮೆರಿಕ ದಾಳಿ ಮಾಡಬೇಕು ಅಂತಾದ್ರೆ ಒಂದು ಭೂಪ್ರದೇಶ ಬೇಕಾಗುತ್ತೆ. ಹೀಗಾಗಿ ಪಾಕಿಸ್ತಾನದ ಭೂಪ್ರದೇಶವನ್ನ ಬಳಸಿಕೊಳ್ಳುವಂತ ಯೋಚನೆಯನ್ನು ಕೂಡ ಡೊನಾಲ್ಡ್ ಟ್ರಂಪ್ ಮಾಡ್ತಾ ಇದ್ದಾರೆ. ಈ ಕಾರಣಕ್ಕಾಗಿ ಇಂಥದ್ದೊಂದು ಭೇಟಿಯಾಗಿದೆ ಎನ್ನುವಂತ ಚರ್ಚೆ ಇದೀಗ ಜೋರಾಗಿ ನಡೀತಾ ಇದೆ. ಅದೇನೇ ಆಗಲಿ, ಡೊನಾಲ್ಡ್ ಟ್ರಂಪ್ ಅಸಿಮ್ ಮುನೀರ್ನನ್ನ ಔತಣಕೂಟಕ್ಕೆ ಆಯೋಜನೆ ಮಾಡಿದ್ದಕ್ಕೆ ಭಾರತದಲ್ಲಿ ಸಹಜವಾಗಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಪ್ರಧಾನಿ ನರೇಂದ್ರ ಮೋದಿ ಟ್ರಂಪ್ ಜೊತೆಗೆ ಅಷ್ಟು ಸ್ನೇಹ ಸಂಬಂಧ ಇತ್ತು ಎನ್ನುವಂತ ಮಾತಿತ್ತು. ಅಮೆರಿಕ ಮತ್ತು ಭಾರತ ಬಹಳ ಮಿತ್ರ ರಾಷ್ಟ್ರಗಳು ಎನ್ನುವಂತ ಮಾತಿತ್ತು. ಭಾರತ ರಾಜತಾಂತ್ರಿಕವಾಗಿ ಈ ಎಲ್ಲ ವಿಚಾರದಲ್ಲೂ ಕೂಡ ಗಟ್ಟಿಯಾಗಿದೆ ಎನ್ನುವಂತ ಮಾತಿತ್ತು. ಇದರ ನಡುವೆ ಭಾರತದ ಪರಮಶತ್ರು ಪಾಕಿಸ್ತಾನದ ಸೇನಾ ಮುಖ್ಯಸ್ಥರನ್ನು ಆಹ್ವಾನಿಸಿದ್ದು ಇದೀಗ ಸಹಜವಾಗಿ ಆಕ್ರೋಶ ಕಾರಣವಾಗಿದೆ. ವಿಡಿಯೋ ನೋಡಿದೆ.